Hi all, welcome back to my YouTube channel Ambika vlogs. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇನೆ ಹಾಗೆ ನೋಡ್ತಾ ಇದ್ದೀರಿ, ವಿಡಿಯೋನ ನೋಡ್ಲತ್ತೀರಿ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ, ಇನ್ನೂ ಹೆಚ್ಚು ಹೆಚ್ಚಾಗಿ ಫ್ಯಾಮಿಲಿ ಫ್ರೆಂಡ್ಸ್ಗೆ ಆದಷ್ಟು ಅಂದರೆ ದಯವಿಟ್ಟು ಶೇರ್ ಮಾಡಿ ಮಾಡಿ. First I request all my ವ್ಯೂವರ್ಸಿಗೆ ಹೇಳೋದೊಂದೇ, share ಮಾಡಿ ಪ್ಲೀಸ್. ಇದು 2 ದಿನದ ವ್ಲಾಗ್ ಆಗಿರುತ್ತೆ. 2 ದಿನದಿಂದ ನನಗೆ ವ್ಲಾಗ್ ಹಾಕಲಿಕ್ಕೆ ಆಗಿಲ್ಲ, because 2 ದಿನದಿಂದ ಎಷ್ಟೊಂದು ಕೆಲಸ ಅಂದರೆ ಮಾಡಿ ಮಾಡಿ ಯಪ್ಪ ಹೇಳ್ತೀನಿ, ಆರಾಮಿಲ್ಲದ ಹಾಗೆ ಆಗಿದೆ ನೋಡಿ. ನೀವೇ ನೋಡ್ಬೋದು, ನಾನು ಯಾವುದೇ ರೀತಿಯ ಅಡುಗೆಯನ್ನು ಮಾಡಿಲ್ಲ. ಇವರೇ ಎಲ್ಲಾನು ಬಂದ ತಕ್ಷಣ ಮಾಡಲಿಕ್ಕೆ ಶುರು ಮಾಡಿದ್ರು. ಇವರು ಸಡನ್ನಾಗಿ ಎಲ್ಲರೂ ಬಂದರು. ಬರೋ ತನಕ ನಾನು ಕೆಲಸ ಮಾಡ್ಲತ್ತಿದ. ಆವಾಗ ಅವರೆಲ್ಲರೂ ಬಂದರು. ಅದಕ್ಕೆಲ್ಲ ಅದನ್ನೆಲ್ಲ ನೋಡಿದ್ರು, ನಾ ಕೆಲಸ ಮಾಡೋದನ್ನು ನೋಡಿ ನಾವೇ ಅಡ್ಗೆ ಮಾಡೋಣ ಅಂತಂದು ಶುರು ಮಾಡಿದ್ರು ನೋಡ್ರಿ. ಅವರೆಲ್ಲರೂ ಸ್ಟಾರ್ಟ್ ಮಾಡಿದ್ರು. ನೋಡ್ಬೋದು ನೀವು, ಅವರು ಏನು ಮಾಡ್ಲತ್ತೀರಪ್ಪ ಅಂತಂದ್ರೆ ಅಡುಗೆ ಏನು ಮಾಡ್ಲತ್ತೀರ ಅಂತ ಹೇಳ್ತಾ. ಅದಕ್ಕೆ ನೋಡಿ, ಏನಪ್ಪ ಅಂತಂದ್ರೆ ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ, ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಇದ್ರು. ಎಲ್ಲರೂ ಯಾರ್ಯಾರ ಕೆಲಸ ಅವರವರು ಬ್ಯುಸಿ ಡೇ ಅಂತಾನೆ ಹೇಳ್ಬೋದು, ನಡೀತಾ ಇತ್ತು. Thank you all my sisters. ಯಾಕಂದರೆ ಮನೆ ಕ್ಲೀನ್ ಮಾಡಿ ಮತ್ತು ಅಡುಗೆ ಮಾಡೋದಂದರೆ ಯಪ್ಪ ಆಗಲ್ಲ, ಹಂಗಂತಂದು ಅವರೇ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಸೈಡ್ ಅಂತೂ ನನ್ನ ಮಕ್ಕಳು, ನಂದು ಮೈದನ ಮಕ್ಕಳು, ಆಮೇಲೆ ನಮ್ಮ ತಂಗಿ ಮಕ್ಕಳು ಎಲ್ಲರೂ ಎಂಜಾಯ್ ಮಾಡ್ಲತ್ತಿದ್ರು. ಕೇಕ್ ಕಟ್ ಮಾಡೋದು ಅದು ಹಿಂಗೆ ಸುಮ್ಮನೆ ಮಕ್ಕಳ ಆಟ ನೋಡ್ಬೋದು ನೀವು ಹೆಂಗಿರ್ತಾವ ಅಂತಂದು ತೋರಿಸ್ಲತ್ತೀನಿ ಹಾಗೆ. ಎಸ್, ಅಲ್ಲ ಅವ್ರು ಇದು ಮಾಡೋದಂತೂ ವಿಡಿಯೋ ಕ್ಯಾಪ್ಚರ್ ಮಾಡ್ಯಾರ, ಅದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಲತ್ತೀನಿ. 2 ದಿನದಿಂದ ವ್ಲಾಗ್ ಹಾಕ್ಲಕ್ಕಾಗಿಲ್ಲ, ಮೊದಲೇನೆ ಹೇಳ್ದೆ ಫಸ್ಟಿಗೆ, ಸಾರಿ. ನನಗೆ ಒಂಥರಾನೇ ಅನ್ಸ್ಲತ್ತಿತ್ತು, 2 ದಿವ್ಸಲಿಂದ ನಾ ವ್ಲಾಗೇ ಹಾಕಿಲ್ಲಲ್ಲಪ್ಪ, ಹೆಂಗೆ ಮಾಡೋದು ಅಂತಂದು ನನಗೆ ಒಂದು ಸ್ವಲ್ಪ ಟೆನ್ಷನ್ ಆಗಿತ್ತು, ಏನು ಮಾಡಬೇಕು ಇವತ್ತು ಎಷ್ಟೊತ್ತನ ಆಗಲ್ಯಾಕ ನಾನು ಕೆಲಸ ಬಿಟ್ಬಿಟ್ಟು ನಾ ಇವತ್ತು ವ್ಲಾಗ್ ಹಾಕೇಬೇಕು ಅಂತಂದು ಅಂದ್ಕೊಂಡಿನಿ. ಹಂಗಂತಂದು ಇವತ್ತು ಸ್ಟಾರ್ಟ್ ಮಾಡೀನಿ ನೋಡ್ರಿ ಎಡಿಟ್ ಮಾಡೋದು ಅದು ಮಾಡೋದು. ಅದಕ್ಕೆ ಸಡನ್ನಾಗಿ ನೋಡ್ಬೋದು ನೀವು, ಎಲ್ಲರೂ ನಮ್ಮ ತಂಗಿ ಅದು ಎಲ್ಲರೂ ಇದು ಅಡ್ಗೆ ಮಾಡ್ಲತ್ತಿದ್ರು ಅಂತ ಹೇಳಿನಲ್ಲ. ಒಂದು ಸ್ವಲ್ಪ ಸ್ವೀಟ್ ಮಾಡಿದ್ರು, ಅದೇ ಶೀರಾ ಮಾಡಿದ್ರಲ್ಲ ಅದು ಆ ಸಣ್ಣ ಹುಡುಗಿ ಹೇಳಲ್ಲ, ಆಕಿಗೆ ತಿನ್ನಿಸ್ಲತ್ತಿರು. ಅಂದ್ರೆ ನಮ್ಮ ತಂಗಿ ಮಗಳಿಗೆ ತಿನ್ನಿಸ್ಲತ್ತದು. ಈಕಿ ನನ್ನ ಮಗಳು ಬಂದು ಮಾವಶಿ ನನಗೂ ತಿನ್ನಿಸು ಅಂತಂದು ಹಾಗೆ ಕುಂತಳು. ಇವ್ರ ನಮ್ಮ ಸಿಸ್ಟರ್ ಕೈಯಲ್ಲೇ ಸ್ವೀಟ್ ಮಾಡೋದು ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀವಿ ನಾವೆಲ್ಲರೂ ನಮ್ಮ ಮನ್ಯಾಗ. ನಮ್ಮ ಹಸ್ಬೆಂಡ್ ಆಯಿತು, ನಾವಾಯಿತು, ಅಡ್ಗೆ ಎಲ್ಲಾನು ಅಡ್ಗೆ ಇದೆ ಅಂತಲ್ಲ, ನಾವು ಹೆಚ್ಚಿಗೆ ಶೀರಾ ಇಷ್ಟಪಡ್ತೀನಿ. ಎಲ್ಲ ಅಡ್ಗೆ ಅಂತೂ ಫುಲ್ ಹೆಂಗಿರ್ತದ ಅಂತಂದ್ರೆ ಅವ್ರು ಅಂತಾರೆ, ನಿಂಗೆ ಮಾಡ್ಲಕ್ಕೆ ಬರಲ್ಲ ನೋಡು, ಆಕಿನೇ ಎಷ್ಟು ಚಲೋ ಮಾಡ್ತಾಳೆ ನೋಡು ಅಂತಂತಾರೆ. ಹಾಂ ಸರಿ ಇರಲಿ ಅಂತಂದು ಹಾಗೆ ಎಲ್ಲ ಮಾತಾಡ್ಕೊತ ಇದು ಮಾಡಿರ್ತೀವಿ. ಹಂಗಂತಂದು ಅವರಿಬ್ಬರು ನೋಡ್ರಿ ಎಲ್ಲನೂ ಇದು ಮಾಡ್ಲತ್ತಿದ್ರು, ಚಪಾತಿ ಅದು ಮಾಡ್ಲತ್ತಿದ್ರು. ಎಲ್ಲ ಕ್ಲಿಯರಾಗಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿದ್ದೀನಿ. ಹಂಗಂತಂದು ಏನಪ್ಪ ಅಂತಂದ್ರೆ ಇನ್ನೊಂದು ಏನು ಶೇರ್ ಮಾಡ್ಬೇಕಂತಲ್ಲತ್ತೀನಿ ಅಂತಂದ್ರೆ, ವುಮೆನ್ಸ್ ಇದು ಎಲ್ಲ ಮನೆ ಕ್ಲೀನ್ ಮಾಡೋದಾಗಲಿ, ಬೇರೆ ಬೇರೆ ಕೆಲಸ, ಹೆವಿ ಕೆಲಸ ಮಾಡೋದಾಗಲಿ ಸಡನ್ನಾಗಿ ಮಾಡ್ತೀವಿ ನಾವು. ಮನ್ಯಾಗಿರೋರಂತೂ ಸಡನ್ನಾಗಿ ಮಾಡಿದ್ರೆ ಏನಾಗ್ತದ ಅಂತಂತಂದ್ರೆ ಬೆನ್ನು ನೋವು ಅದು ಇದು ಎಲ್ಲ, ಕೈ ಕಾಲು ಇವೆಲ್ಲ ಒಂಥರ ಏನಾಗಿರ್ತದ ಅಂತಂದ್ರೆ ತ್ರಾಸಾಗಿರ್ತವೆ. ಅವತ್ತು ಇಡೀ ದಿನ ರಾತ್ರಿ ಏನೂ ಮಲ್ಗೋಕ್ಕಾಗಲ್ಲ. ಹಾಗಂತಂದು ಹೆಚ್ಚಾನ್ ಹೆಚ್ಚು ನಮ್ಮದು ವುಮೆನ್ಸ್ ಹತ್ರ ಕಾಣೋದು ಅಂತಂತಂದ್ರೆ ಏನು ಅಂತಂದ್ರೆ ಬೆನ್ನು ನೋವು ಹೆಚ್ಚು ಕಾಣಿಸ್ತದ. ಈಗಿನ ಜನ್ರೇಷನ್ನಾಗಂತೂ ಕೇಳಬಾರ್ದು, ಎಲ್ಲರ್ಗೆ ಕುಂತು ಏಳಕ್ಕಾಗಲ್ಲ ಅಂತಂತಾರೆ. ಅದಕ್ಕೆ 30+ ಏನು ಇರ್ತಾರಲ್ಲ ವುಮೆನ್ಸ್, ಅವರೆಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಅದು ಒಂದ್ಸಲ ಟ್ರೈ ಮಾಡಿರಿ ನೀವು. ನಾ ಸುಮ್ಮನೆ ಹಾಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತಂದು ಮಾಡ್ಲತ್ತೀನಿ, ಯಾಕಂದ್ರೆ ನಂದು ಅನುಭವ ಒಂದು ವುಮೆನ್ಸ್ ಪ್ಲಸ್ ಹಾರ್ಲಿಕ್ಸ್ ಅಂತ ಸಿಗ್ತದ, ಅದನ್ನು ಕುಡಿಯೋದ್ರಿಂದ ಒಂದು ಸ್ವಲ್ಪ ಪೂರ್ತಿನೇ 100% ಕಡಿಮೆ ಆಗ್ತದ ಅಂತಂದು ನಾ ಹೇಳಲ್ಲ. ಅದು ಸ್ವಲ್ಪ ಆದರೂ ಒಂದು ಸ್ವಲ್ಪ ನಿಮ್ಗೆ ಹೆಲ್ಪ್ ಆಗ್ತದ, ಹೆಚ್ಚು ನೋವಿದ್ರೂ ಕಡಿಮೆ ನೋವನ್ನು ತೋರಿಸ್ತದ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅದು ನಾ ಒಂದು ಸ್ವಲ್ಪ ಒಂದು ತಿಂಗಳಿಂದ ಟ್ರೈ ಮಾಡೀನಿ. ಈಗ ಒಂದು ಸ್ವಲ್ಪ ನನಗೆ ಏನು ಅನ್ಸ್ಲತ್ತದ ಅಂತಂದ್ರೆ ಚಲೋ ಅನ್ಸ್ಲತ್ತದ. ಏನಿಲ್ಲ, ಬರೀ ಹಾಲಿನಲ್ಲಿ ಹಾಕಿ ಕುಡಿಯೋದಿರ್ತದ. ಹಂಗಂತಂದು ಇದೊಂದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಯಾರನ್ನು ಹೇಳ್ಬೇಕಂತೇನು ಇದು ಇರಲ್ಲ, ನಮ್ಮದು ನಾವು ಏನು ಮಾಡ್ತೀವಿ ಕ್ಲಿಯರಾಗಿ ನಿಮ್ಮ ಜೊತೆ ಶೇರ್ ಮಾಡ್ದೆ ಅಂತಂದಂದ್ರೆ, ಹಾಂ ಇವರೆಲ್ಲ ಹಿಂಗೆ ಮಾಡ್ತಾರಪ್ಪ, ನಾ ಎಲ್ಲ ಅವ್ರದ್ದು ಏನೇ ಇರಲಿ, ಯಾವುದೇ ರೀತಿಯ ವಿಡಿಯೋ ಇರಲಿ, ಏನೇ ಇರಲಿ, ನಂಗೆ ಒಂದು ಸ್ವಲ್ಪ ನಾ ಯೂಸ್ ಮಾಡೋದೆಲ್ಲ ನಿಮ್ಗೆ ಹೇಳಬೇಕು ಅಂತಂದು ಆಸೆ ಆಗಿರ್ತದೆ. ಅದಕ್ಕೆ ಎಲ್ಲನೂ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಇಷ್ಟ ಆದರೆ ಒಂದು ತೊಗೋಬೋದು, ಅದು ವುಮೆನ್ಸ್ ಪ್ಲಸ್ ಹಾರ್ಲಿಕ್ಸ್ ಅಂತ ಸಿಗ್ತದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ 2 ದಿವ್ಸಲಿಂದ ವ್ಲಾಗ್ ಅಂತ ಹೇಳಿನಲ್ಲ, ನೆಕ್ಸ್ಟ್ ಮಾರ್ನಿಂಗ್ಗೆ ಎಲ್ಲ ರೋಸ್ ಅದು ಬಂದೀವು, ರೆಡ್ ರೋಸ್ ಹೂವು ಅದು ಎಲ್ಲ ಬಂದೀವಲ್ಲ, ಅದಕ್ಕಂತಂದು ಎಲ್ಲ ತೊಗೊಲತ್ತಿದ್ವಿ. ಪೂಜೆ ಮಾಡ್ಲಿಕ್ಕೆ ಬೇಕಾಗ್ತವ ಅಂತಂದು ತೊಗೊಲತ್ತಿದ್ವಿ. ಎಷ್ಟು ಫ್ರೆಶ್ ಆಗಿದ್ದೀವಿ ಅಂತಂದ್ರೆ ಭಾಳ ಚಲೋ ಇದ್ದೀವು ಇವತ್ತು.
2 ದಿನದ ವ್ಲಾಗ್ ಭಾಳ ಲೆಂತಿ ಆಗ್ತದೆ ಅಂತಂದು ಒಂದು ಸ್ವಲ್ಪ ಶಾರ್ಟ್ ಶಾರ್ಟ್ ಎಲ್ಲ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದ್ಸಲ ಡೈಲಿ ಒಂದು ಡೇದು ಒಂದೇ ವ್ಲಾಗ್ ಹಾಕ್ಲಕ್ಕೆ ಸ್ಟಾರ್ಟ್ ಪ್ರಯತ್ನ ಮಾಡ್ತೀನಿ. ಅದಕ್ಕಂತಂದು ನಿಮ್ಗೆ ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ನೆನ್ಪು ಹೋಗಬೇಡ್ರಿ, ಸ್ಕಿಪ್ ಮಾಡಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ಲತ್ತೀನಿ. ಇನ್ನು ಇವೆಲ್ಲ ಜೋಡಿಸಿಟ್ಕೋಬೇಕು, ಬಾಂಡಿ ಅದು ಎಲ್ಲ ಕ್ಲೀನ್ ಮಾಡೋದೆಲ್ಲ ಒರೆಸಿ ಒರೆಸಿ ಎಲ್ಲ, ಅಂದ್ರೇನು ಪೂರ್ತಿ ಒಂದು ಬಟ್ಟೆ ತೊಗೊಂಡು ಹಾಗೆ ಎಲ್ಲ ಹಾಗೆ ಇದ್ದಿತ್ತು ಮನೆ. ಮರುದಿವ್ಸ ಅವರೆಲ್ಲರೂ ಹೋದ್ಮೇಲೆ ಕ್ಲೀನ್ ಮಾಡ್ಕೋದು ಇರ್ತಿತ್ತಲ್ಲ ಎಲ್ಲ, ಅದ್ರ ಜಾಗಕ್ಕೆ ಅವೆಲ್ಲ ಸೆಟ್ ಮಾಡ್ಕೋಬೇಕಂತಂದು ತೋರಿಸ್ಲತ್ತೀನಿ ನಿಮ್ಗೆ ಯಾವೆಲ್ಲ ಕೆಲಸ ಇದೀವಿ ಅಂತಂದು. ನೋಡ್ಬೋದು ನೀವು. ಕರ್ಟನ್ಸ್ ಅದಕ್ಕೆ ಎಲ್ಲ ತೆಗ್ದೀನಿ, ಎಲ್ಲ ಖಾಲಿ ಖಾಲಿ ಅನ್ಸ್ಲತ್ತದ. ಸ್ವಲ್ಪ ಫೋಟೋಸ್ ಅಷ್ಟೇ ಅವ. ಹಂಗಂತಂದು ನಾ ಅದಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕಂತಂದು ಎಲ್ಲವನ್ನು ಏನಾದರೂ ಇದ್ರೊಳಗೆ ಈ ವಿಡಿಯೋದಲ್ಲಿ ಬ್ಲಾಗಲ್ಲಿ ತಪ್ಪಾದರೆ ಕ್ಷಮಿಸಿಬಿಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.